Hi friends, welcome back to Fashion Ladies Tailor. ನಾನು ನಿಮ್ಮ ಐಶ್ವರ್ಯ. ನಮ್ಮದು ಶಾಪ್ ಬಂದು ಬುಕ್ಕನಕೆರೆಯಲ್ಲಿ ಲೊಕೇಟ್ ಆಗಿರೋದು. ನೀವೇನಾದರೂ ಸ್ಟಿಚ್ ಮಾಡಿಸ್ತೀರಾ ಅಂದರೆ ಸ್ಟಿಚ್ಚು ಕೂಡ ಮಾಡಿಸ್ಕೋಬೋದು. ನಾವು ಆನ್ಲೈನಲ್ಲಿ ಕೊರಿಯರ್ ಕೂಡ ಮಾಡಿಸ್ಕೊತೀವಿ. ಇಲ್ಲ ವರ್ಕ್ ಅಷ್ಟೇ ಬೇಕು ಅಂತಂದರೆ ವರ್ಕು ಕೂಡ ಮಾಡಿಕೊಡ್ತೀವಿ. ನಿಮ್ಗೆ ಯಾವ್ದು ಬೇಕು ಅದನ್ನು ಮಾಡಿಸ್ಕೋಬೋದು. ಮತ್ತು ನಾವು ಡಿಸೈನು ಕೂಡ ಸೇಲ್ ಮಾಡ್ತೀವಿ. ಯಾರಾದರೂ ಡಿಸೈನ್ ಮಷೀನ್ ಇಟ್ಕೊಂಡಿರೋರು ಡಿಸೈನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಬಂದು 100 ರುಪೀಸಿಗೆ 3 ಡಿಸೈನ್ ಸೇಲ್ ಮಾಡ್ತೀವಿ. ನೀವು ಸಿಂಗಲ್ ಡಿಸೈನ್ ಏನಾದರೂ ತೊಗೋತೀನಿ ಅಂತಂದರೆ 50 ರುಪೀಸಿಗೆ ಒಂದು ಡಿಸೈನ್ ಸೇಲ್ ಮಾಡ್ತೀವಿ. ಯಾರಿಗೇನಾದರೂ ಬೇಕು ಡಿಸೈನ್ಸ್ ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಾನು. ಮತ್ತು ಇವತ್ತು ಹೇಳಿದ್ದೆ ಹೋದ ವಿಡಿಯೋದಲ್ಲಿ ಪೆನ್ ಡ್ರೈವಲ್ಲಿ ಹೇಗೆ ಯಾವ ಥರ ಹಾಕೋಬೇಕು ಡಿಸೈನ್ನ ಪೆನ್ ಡ್ರೈವ್ಗೆ ಅಂತ ಹೇಳ್ಕೊಡ್ತೀನಿ ಅಂತ ಅಂದಿದ್ದೆ. ಸ್ವಲ್ಪ ಏನೋ ಮೊಬೈಲ್ ಪ್ರಾಬ್ಲಮ್ ಆಗಿದೆ, ಅದನ್ನು ವೀಡಿಯೋ ಮಾಡೋಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಸುಮ್ಮನೆ ಖಾಲಿ ಬಿಡೋದು ಬೇಡ, ಒಂದು ವೀಡಿಯೋ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು ಸ್ವಲ್ಪ ಗುರುಪ್ರವೇಶ ಮತ್ತು ಮದುವೆ ಬ್ಲೌಸ್ಗಳಿದ್ದು ಅದನ್ನು ಕುಚ್ಚುಗಳು ಯಾವ್ಯಾವ ಥರ ಮಾಡಿಸಿದ್ದೀನಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ಬನ್ನಿ. ಒಂದೊಂದು ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ಹಾಕ್ಸಿದ್ದೀನಿ, ನೋಡ್ಬೋದು ನೀವು. ಇದಂತೂ ಸಕ್ಕತ್ತಾಗಿದೆ ಡಿಸೈನು. ಈ ಕುಚ್ಚಿಗೆ ನಾನು 550 ರುಪೀಸ್ ಚಾರ್ಜ್ ಮಾಡ್ತೀನಿ. ನೋಡ್ಬೋದು ನೀವು, ಕಾಂಬಿನೇಷನ್ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಕುಚ್ಚಂತೂ. ಇದು ನನಗಂತೂ ಸಖತ್ ಇಷ್ಟ ಆಯಿತು. ಇನ್ನೊಂದು ಬಂದು ಈಗೆಲ್ಲ ಮೈಸೂರು ಸಿಲ್ಕಿಗೆ ಅಥವಾ ಕ್ರೇಪ್ ಸಿಲ್ಕ್ಸ್ಗೆ ಏನು ಹಾಕ್ಸ್ಕೊಂಡ್ರು ಅದು ಹೈಲೈಟ್ ಆಗಲ್ಲ, ಯಾವ ಥರ ಮಾಡಿಸೋದು ಅನ್ನೋ ಥರ ಅಂದ್ಕೊಂಡಿರ್ತಾರೆ. ಸ್ವಲ್ಪ ಒಬ್ಬರು ಬೇಬಿ ಕುಚ್ಚೆ ಸಾಕು, ಚೆನ್ನಾಗಿ ಕಾಣಲ್ಲ ಅಂತ ಅನ್ನೋ ಥರ ಥಿಂಕಲ್ಲಿದ್ದಾರೆ. ಅವರಿಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಇದು ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಈ ಥರ ಒಂದು ಲೈನಲ್ಲಿ ಬರುತ್ತೆ ಇದು ಡಿಸೈನು. ಸಿಂಪಲ್ ಆಗೂ ಇದೆ, ಚೆನ್ನಾಗೂ ಕಾಣಿಸುತ್ತೆ, ಒಂಥರ ಗ್ರ್ಯಾಂಡಾಗಿ ವರ್ಕ್ ಬಂದಿದೆ ಇದು ಡಿಸೈನು. ಇದು ಬಂದು 300 ರುಪೀಸ್ ಚಾರ್ಜ್ ಮಾಡ್ತೀವಿ ಈ ಕುಚ್ಚಿಗೆ. ಇದೇ ಥರ ಸ್ವಲ್ಪ ಸಿಂಪಲ್ ಆಗಿರಲಿ ಅಂತಂತು ಅಂದರೆ ನೆಕ್ಸ್ಟ್ ಒಂದು ಬಂದು ಈ ಕುಚ್ಚು ನೋಡ್ಬೋದು. ಇದು ಒಂದು ಆರ್ಚ್ ಬಂದು ಒಂದು ಬೀಡ್ ಬಂದಿದೆ. ಇದೇ ಥರ 3 ಆರ್ಚಸ್ ಆದಮೇಲೆ ಕುಚ್ಚು ಹಾಕ್ಸಿದ್ದೀವಿ. ಇದನ್ನು 300 ರುಪೀಸ್ ತಗೊಳ್ಳೋದು ನಾವು. ನೋಡಿ ಕಾಂಬಿನೇಷನ್ಸು ಎಲ್ಲ ಸ್ಯಾರೀಸು ಈ ಸರಿ ಚೆನ್ನಾಗಿ ಬಂದಿದೆ. ಸೊ ವರ್ಕು ಕೂಡ ಚೆನ್ನಾಗಿ ಬಂದಿದೆ, ಮತ್ತು ಇದು ಕುಚ್ಚುಗಳು ಚೆನ್ನಾಗಿ ಬಂದಿದೆ. ವರ್ಕ್ಗಳಂತೂ ಮಾಡಿ ಮಾಡಿ ಇನ್ನು ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಆಗಲೇ ಬಂದು ನಿಂತಿರ್ತಾರೆ, ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ವಿಡಿಯೋನ. ಅದಕ್ಕೆ ನಾನು ಶಾರ್ಟ್ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲು ಮಾಡಿದಂಥ ವರ್ಕ್ಗಳನ್ನ ತುಂಬ ಗ್ರ್ಯಾಂಡಾಗಿತ್ತು ಅಂತಂದ್ರೆ ಅಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಡಿಸೈನ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿಲ್ಲ ನಾನು. ಬೇಕಿದ್ರೆ ಸಿಂಪಲ್ ಡಿಸೈನಲ್ಲಿ ಯಾವುದಾದ್ರೂ ಯಾವ ಥರ ಇರುತ್ತೆ ನೋಡಬೇಕು ನಾವು ಅಂತಂದರೆ ಕಮೆಂಟ್ ಮಾಡಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ ಯಾವುದು ಸಿಂಪಲ್ ಡಿಸೈನ್ಸ್ ಎಲ್ಲ ಮಾಡಿದ್ದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಬಂದು ಇದು ಒಂದು ಡಿಸೈನು.
ಇದು ಬಂದು ಆರ್ಚ್ ಇದೆ. 3 ಆರ್ಚಸ್ ಬಂದು ಒಂದು ಕುಚ್ಚು ಬರುತ್ತೆ. ಇದು ಆರ್ಚ್ ಒಂಥರ ಡಿಫ್ರೆಂಟ್ ಆಗಿದೆ. ಇದೊಂಥರ ಹೊಸ ಡಿಸೈನ್ ಟ್ರೈ ಮಾಡಿರೋದು ನೋಡಿ, ಹತ್ರದಿಂದ ತೋರಿಸ್ತೀನಿ. ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಮಾಡ್ಕೊಡ್ತಾರೆ ನಮ್ಮ ಕುಚ್ಚಾಕರಂತೂ. ಇದು ಬಂದು 350 ರುಪೀಸ್ ಚಾರ್ಜ್ ಮಾಡ್ತೀವಿ. ನೆಕ್ಸ್ಟ್ ಒಂದು ಬಂದು ಸಿಂಪಲ್ ಆಗಿರಬೇಕು ಬಟ್ ಕ್ರೋಶನೂ ಇರಬೇಕು ಅಂತಂದರೆ ನೋಡಿ ಈ ಥರ ಟ್ರೈ ಮಾಡ್ಬೋದು. ಫಿನಿಶಿಂಗ್ ನೋಡ್ಬೋದು ನೀವು ಹತ್ರದಿಂದ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದ್ರದ್ದು ರೇಟ್ ಬಂದು 300 ರುಪೀಸ್ ಚಾರ್ಜ್ ಮಾಡ್ತೀವಿ. ಇದಂತೂ ನನಗೆ ಪರ್ಸ್ನಲ್ ಸಖತ್ ಇಷ್ಟ ಇದು ಡಿಸೈನು. ನನಗೆ ಫ್ಲವರ್ ಆರ್ಚ್ ಬರುತ್ತೆ ಇದು ಡಿಸೈನು. ಇದು ಹೊಸ್ದಾಗಿ ಕ್ರಿಯೇಟ್ ಮಾಡಿರೋದು. ಕ್ರಿಯೇಟ್ ಮಾಡಿದಾಗಿಂದ ಸುಮಾರು ಜನಕ್ಕೆ ಹಾಕ್ತಾನೆ ಇದೀವಿ ಇದು ಡಿಸೈನು. ಇದು ಕುಚ್ಚು ನೋಡ್ಬೋದು, ಫ್ಲವರ್ ಆರ್ಚ್ ಬರುತ್ತೆ ಮತ್ತು ಇದು ಬೀಡ್ ಬಂದು ಒಂದು ಕುಚ್ಚು ಬರುತ್ತೆ. ಈ ಥರ 3 ಆರ್ಚಸ್ ಆದಮೇಲೆ ಒಂದು ಕುಚ್ಚಸ್ ಬರುತ್ತೆ. ನಾನು ಜಾಸ್ತಿ ಕುಚ್ಚುಗಳಿಗೆ ಅಂತ ಕುಚ್ಚಿಲ್ಲದೆ ಇರೋದು ಕ್ರೋಶ ಥರ ಬರುತ್ತೆ ನೋಡಿ, ಅದೇ ಜಾಸ್ತಿ ಇಷ್ಟಪಡ್ತೀನಿ. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಫಿನಿಶಿಂಗ್ ಒಂದೇ ಥರ ಇದೆ, ಎಲ್ಲೂ ಸ್ವಲ್ಪ ದೊಡ್ಡದು ಚಿಕ್ಕದು ಈ ಥರ ಎಲ್ಲ ಮಾಡಲ್ಲ, ಕ್ಲೀನಾಗಿ ಹಾಕ್ತಾರೆ ಕುಚ್ಚು ನೋಡಿ. ಇದು ಬಂದು 350 ರುಪೀಸ್ ಚಾರ್ಜ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಒಂದಷ್ಟು ಬೇಬಿ ಕುಚ್ಚುಗಳಿತ್ತು, ಸುಮ್ಮನೆ ಅದೆಲ್ಲ ಒಂದೇ ತೋರಿಸಿದ್ದೆ ತೋರ್ಸೋಕ್ಕಾಗಲ್ಲಲ್ವಾ ನೋಡಿ. ಕಲರ್ ಕಾಂಬಿನೇಷನ್ ಬಂದರೆ ಬೇಬಿ ಕುಚ್ಚು ಕೂಡ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಇದು ಒಂದಿದೆ. ನೆಕ್ಸ್ಟು ಇದು ಒಂದು ಬೇಬಿ ಕುಚ್ಚಿದೆ, ಇಲ್ಲೊಂದು ಬೇಬಿ ಕುಚ್ಚಿದೆ ನೋಡಿ, ತೋರಿಸ್ತೀನಿ ನೋಡಿ ಬೇಬಿ ಕುಚ್ಚು. ಯಾರೆಲ್ಲ ಮಾಡಿಸ್ಕೋಬೇಕು ಈ ಥರ ಕುಚ್ಚುಗಳು ಅಥವಾ ವರ್ಕ್ ಬ್ಲೌಸ್ಗಳು ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ, ಮತ್ತು ವರ್ಕ್ ಮಾತ್ರ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ, ಹ್ಯಾಂಡ್ ವರ್ಕ್ ಕೂಡ ಮಾಡ್ತೀವಿ. ಏನು ಬೇಕಿದ್ರೂ ಮಾಡಿಸ್ಕೊಡ್ತೀವಿ ನಾವು. ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ನಮ್ಮದು ಅಂಗಡಿ ಇರೋದು ಬಂದು ಬೂಕನಕೆರೆಯಲ್ಲಿ. ನಾವು ಡಿಸೈನ್ ಕೂಡ ಸೇಲ್ ಮಾಡ್ತೀವಿ ಅಂತ ಹೇಳಿದೆ. ನೆಕ್ಸ್ಟ್ ವಿಡಿಯೋ ನಾನು ಡಿಸೈನ್ ಸೇಲ್ ಮಾಡಾದ್ಮೇಲೆ ನೀವು ತೊಗೋತೀರಿ ಅಲ್ವಾ ನಮ್ಮ ಹತ್ರ ಡಿಸೈನ್ನ, ಅದು ತೊಗೊಂಡಿದ್ದ ಡಿಸೈನ್ನ ನಿಮ್ಮ ಪೆನ್ಡ್ರೈವ್ಗೆ ಯಾವ ಥರ ಹಾಕೋಬೇಕು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.